Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಹೊಸ ವರ್ಷ ಬಂತು, ಎರಡು ಸಾವಿರದ ಇಪ್ಪತ್ತ್ಮೂರು ಕೊನೆ ಆಯಿತು. ಸೊ ಎಲ್ಲರ ಬಾಳಲ್ಲಿ ಹೋದ ವರ್ಷ ಏನೇನು ಕಹಿ ಘಟನೆಗಳು ನಡೆದಿತ್ತು, ಕೆಲವೊಂದು ವಿಚಾರ ಮನಸ್ತಾಪಗಳಾಗಿರ್ಬೋದು, ಬೇಜಾರಾಗಿರ್ಬೋದು ಲೈಫಲ್ಲಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮ್ಮ ಎಲ್ಲರ ಲೈಫಲ್ಲಿ ಒಂದು ಖುಷಿಯನ್ನು ತರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದು ಆ್ಯಕ್ಚುಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಇನ್ನೊಂದು ದಿನ ನಾವು ಎಲ್ಲ ಸೆಲೆಬ್ರೇಟ್ ಮಾಡಬೇಕು, ಟೂ ತೌಸಂಡ್ ಟ್ವೆಂಟಿ ಫೋರ್ನ ಹೇಗೆ welcome ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿಬಿಟ್ಟು, ಸೊ ಸೆಲೆಬ್ರೇಟ್ ಮಾಡೋದಕ್ಕೆ ಎಲ್ಲರೂ ಒಂದೇ ಕಡೆ ಸೇರ್ಕೊಂಡಿದ್ವಿ. ಅಮ್ಮ ಇಲ್ಲಿಗೆ ಬನ್ನಿ ಎಲ್ರೂ, ರಮ್ಯಾ ಆಗಿರ್ಬೋದು, ನೀನಾಗಿರ್ಬೋದು, ಎಲ್ಲರೂ ಇಲ್ಲಿಗೆ ಬನ್ನಿ, ಇಲ್ಲೇ ಮಾಡೋಣ ಅಂತ ಹೇಳಿದರು. ಸೊ ಹಾಗಾಗಿ ಎಲ್ಲರೂ ಅಲ್ಲೇ ಸೇರ್ಕೊಂಡಿದ್ದೀವಿ. ಅಡುಗೆ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಅಡುಗೆ ಬಂದು ಚಿಕನ್ ಬಿರಿಯಾನಿ ಮಾಡ್ತಾ ಇರೋದು, ಹಾಗೆ ಮಟನ್ ಸಾಂಬಾರು, ಜೊತೆಗೆ ಕಬಾಬ್, ಹಾಗೆ ಮಾಮೂಲಿ ಮೊಸರು ಬಜ್ಜಿ, ಇಷ್ಟು ಐಟಮ್ಸ್ ಮಾಡ್ತಾ ಇರೋದು. ಸೊ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಸೇರ್ಕೊಂಡು ಬಿರಿಯಾನಿನ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಚಿಕನ್ ಎಲ್ಲ ಆಲ್ರೆಡಿ ಒಗ್ಗರಣೆಗೆ ಹಾಕಿದ್ದೀವಿ, ಎಲ್ಲ ರೆಡಿ ಮಾಡಿಕೊಂಡು ಅಕ್ಕಿ ಕೂಡ ಅಮ್ಮ ಅಳತೆ ಮಾಡಿಟ್ಟಿದ್ದಾರೆ ಎಷ್ಟು ಬೇಕು ಅಂತ ಹೇಳಿಬಿಟ್ಟು. ಸೊ ಚಿಕನ್ ಅಂತೂ ಒಳ್ಳೆ ಫ್ಲೇವರ್ ಚೆನ್ನಾಗಿ ಬರ್ತಾ ಇದೆ ಸ್ಮೆಲ್ಲು. ಸೊ ಪ್ರಿಪೇರ್ ಕೂಡ ಆಗ್ತಾಯಿದೆ ಅಡುಗೆ ಎಲ್ಲನೂ. ಯಾವಾಗಲೂ ಏನಂತ ಹೇಳಿದ್ರೆ ಫ್ರೆಂಡ್ಸ್, ಏನು ಪ್ಲ್ಯಾನ್ ಇರಲಿಲ್ಲ, ಮಾಡೋದೇನು ಬೇಡ ಅಂತ ಅಂದ್ಕೊಂಡಿದ್ವಿ. ಸೊ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಏನೋ ಒಂದು ರೀತಿ ರೀಫ್ರೆಶ್ಮೆಂಟ್ ಕೂಡ ಸಿಗುತ್ತೆ ಪ್ರತಿಯೊಬ್ರಿಗೂ. ಎಲ್ಲ ಜೊತೇಲಿ ಖುಷಿ ಖುಷಿಯಿಂದ ಸೇರಿಕೊಂಡ್ರೆ. ತುಂಬ ದಿನ ಆಗೋಗಿತ್ತು ಈ ಥರ ಸೇರಿಕೊಂಡು ಎಲ್ಲ ಒಟ್ಟಿಗೆ ಊಟ ಮಾಡಿ, ಮೂರು ಫ್ಯಾಮಿಲಿಯಲ್ಲೂ ಸೇರಿಕೊಂಡು. ಸೊ ನಮ್ಮ ವೀವರ್ಸ್ ಕೂಡ ಕೆಲವೊಂದು ಸತ ಕೇಳಿದರು, ಏನಂತ ಕಮೆಂಟ್ ಹಾಕ್ತಾಯಿದ್ರು, ಈ ಥರದ್ದು ಸಿಚುವೇಶನ್ ನೀವು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದು ಅದನ್ನೆಲ್ಲ ನಾವು ಮಿಸ್ ಮಾಡ್ಕೊಳ್ತಿದ್ದೀವಿ ಅಂತೆಲ್ಲ ಹೇಳಿಬಿಟ್ಟು. ಇವತ್ತು ಹೇಗಿದ್ದರೂ ಹೊಸ ವರ್ಷ ಬರ್ತಾ ಇರೋದ್ರಿಂದ ಎಲ್ಲರೂ ಒಂದೇ ಕಡೆ ಸೇರ್ಕೊಳ್ಳೋಣ, ಅಲ್ಲಿ ಇಲ್ಲಿ ಯಾಕೆ ಒಬ್ಬೊಬ್ಬರೇ, ಎಲ್ಲರೂ ಒಂದೇ ಕಡೆ ಸೇರಿಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿಬಿಟ್ಟು ಸೆಲೆಬ್ರೇಟ್ ಮಾಡಲಿಕ್ಕೋಸ್ಕರ ಎಲ್ಲ ಸೇರ್ಕೊಂಡಿದ್ದೀವಿ. ಶಿವು ಸ್ವಲ್ಪ ಇವತ್ತು ನನಗೆ ಅಡುಗೆಯಲ್ಲಿ ಸಹಾಯ ಮಾಡ್ದ. ಅವನು ಸ್ಟಾರ್ಟಿಂಗ್ ಈರುಳ್ಳಿ ಎಲ್ಲ ಹಚ್ಕೊಟ್ಟ, ಈರುಳ್ಳಿ ಆಗಿರ್ಬೋದು, ಟೊಮ್ಯಾಟೊ ಅದೆಲ್ಲನೂ ಹಚ್ಚಿ ಅವನು ಕೊಟ್ಟ. ನಾವು ಅದು ಜಸ್ಟ್ ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ. ಅಮ್ಮ ಎಲ್ಲ ರುಬ್ಬಿ ಮಸಾಲೆ ಎಲ್ಲ ಕೊಟ್ಟರು. ಸೊ ತುಂಬಾ ಚೆನ್ನಾಗಿತ್ತು. ತುಂಬ ದಿನಗಳ ನಂತರ ಎಲ್ಲರೂ ಒಂದೇ ಕಡೆ ಸೇರಿಕೊಂಡು ಸೆಲೆಬ್ರೇಷನ್ ಮಾಡ್ತಾ ಇರೋವಂಥದ್ದು. ಹಾಗೆ ಫ್ರೆಂಡ್ಸ್, ಹೊಸ ವರ್ಷ ಏನು ಎಲ್ಲರೂ ಒಂಥರ ಇವತ್ತಿಂದ ನಾನು ಏನು ರೆಸಲ್ಯೂಷನ್ ತೊಗೊಳ್ಳೋದು, ಏನು ಮಾಡಬೇಕು, ಹಳೇದನ್ನಲ್ಲೇ ಏನು ಬಿಡಬೇಕು, ಆ ಥರ ಎಲ್ಲ ಯೋಚನೆಗಳಿರುತ್ತೆ. ಬಟ್ ನಾನು ಯಾವಾಗಲೂ ಯಾವುದೇ ಸ್ಟಾರ್ಟ್ ಅಂತ ಏನೂ ಮಾಡಲ್ಲ, ಯಾವುದೇ ಎಂಡ್ ಅಂತಲೂ ಏನಿಲ್ಲ. ಏನಕ್ಕಂತ ಹೇಳಿದ್ರೆ ಕೆಲವೊಂದು ಸಲ ನಾವೇನೇ ಅಂದ್ಕೊಂಡ್ರು ಮಧ್ಯದಲ್ಲಿ ಬ್ರೇಕ್ ಮಾಡೋದು ಮತ್ತು ಅದನ್ನು ಅದೇ ರೀತಿ ಕಂಟಿನ್ಯೂ ಮಾಡೋದು ಹಿಂಗೆ ಆಗೋಗ್ಬಿಟ್ಟಿರುತ್ತೆ. ಸ್ಟಾರ್ಟಿಂಗ್ ಒಂದು ತಿಂಗಳೂ ಮಾಡೋದು ಕಷ್ಟ, ಒಂದು ಹದಿನೈದು ದಿನ ನಾವು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಅಂದ್ಕೊಳ್ಳೋದು ಕಷ್ಟನೇ. ಬಟ್ ಆದಷ್ಟು ಏನಂತ ಹೇಳಿದ್ರೆ ನಾವು ಹಳೆ ವರ್ಷದಲ್ಲಿ ಏನಾದರೂ ನಮ್ಮಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಅದಕ್ಕೆಲ್ಲ ಯಾರಿಗಾದ್ರೂ ಕೆಲವೊಂದು ಸತ ನಮಗೆ ಗೊತ್ತಿರಲ್ಲ, ಏನಾದರೂ ಒಂದು ಇನ್ಸಿಡೆಂಟಿಂದ ಬೇಜಾರಾಗಿರ್ಬೋದು ಯಾರಿಗೆ ಆದರೂ. ಸೊ ಅವರಿಗೆಲ್ಲ ಸಾರಿ ಕೇಳಿದೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಅದಷ್ಟೇ ಅಲ್ಲದೆ ಹೊಸ ವರ್ಷ ಎಲ್ಲರ ಲೈಫಲ್ಲೂ ಖುಷಿಯಾಗಿಟ್ಟಿರಲಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರ ಲೈಫಲ್ಲೂ ಜಾಸ್ತಿ ಏನಂದರೆ ಹೆಲ್ತ್ ವೆಲ್ತ್ ಎರಡು ಕೂಡ ತುಂಬಾ ಮುಖ್ಯ ಮನುಷ್ಯನಿಗೆ. ಸೊ ಎರಡೂ ಎಲ್ರಿಗೂ ಚೆನ್ನಾಗಿ ಸಿಗಲಿ ಪ್ರತಿಯೊಬ್ಬರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೆ ವ್ಯೂವರ್ಸ್ಗೆ ಅಂತಲೂ ಕೇಳ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಏನೇ ಕಹಿ ಘಟನೆಗಳು ನಡೆದಿದ್ರೆ ಅದನ್ನೆಲ್ಲ ಮರೆತುಬಿಟ್ಟು ನಾವು ಹೊಸದಾಗಿ ನಮ್ಮ ಜೀವನನ ಪ್ರಾರಂಭ ಮಾಡೋಣ. ಏನಕ್ಕಂದರೆ ಒಂದು ಚೇಂಜಸ್ ಅಂತ ಪ್ರತಿಯೊಂದು ಹಂತದಲ್ಲೂ ಬಂದೇ ಬರುತ್ತೆ. ಯಾವಾಗಲೂ ಕಷ್ಟನೇ ಇರಲ್ಲ, ಯಾವಾಗಲೂ ಸುಖನೇ ಇರಲ್ಲ. ಕೆಲವೊಂದು ಸಲ ತುಂಬ ಖುಷಿಯಾಗಿರ್ತೀವಿ, ಕೆಲವೊಂದು ಸಲ ಅಷ್ಟೇ ದುಃಖವಾಗಿರುತ್ತೆ ನಮ್ಮ ಜೀವನದಲ್ಲಿ. ಸೊ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಹ್ಯಾಪಿಯಾಗಿ ಹೋಗ್ತಾ ಇರೋಣ. ಇರೋಷ್ಟು ಜೀವನ ತುಂಬ ಚಿಕ್ಕದಂತಲೇ ಹೇಳ್ಬೋದು. ಅದಷ್ಟು ದಿನದಲ್ಲಿ ನಾವು ಆದಷ್ಟು ಖುಷಿ ಖುಷಿಯಾಗಿ ಕಾಲ ಕಳೆಯೋಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ತಾ, ಹಾಗೆ ಆಲ್ಮೋಸ್ಟ್ ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ಇವಾಗ ಊಟಕ್ಕೆ ಬಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೊಗೊಬಂದು ಇಟ್ಕೊಂಡಿದ್ವಿ. ನೋಡ್ತಾ ಇರ್ಬೋದು ನೋಡಿ, ಅಥರ್ವ ಸೌತೆಕಾಯಿ ತಿಂತಾ ಇದ್ದಾನೆ. ಅವನಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದ, ಹ್ಯಾಪಿ ನ್ಯೂ ಇಯರ್ ಅಂತ ಎಲ್ಲ ಹೇಳ್ಕೊಂಡು. ಹಾಗೆ ಅದು ಡಾಲ್ ಇದೆಯಲ್ಲ, ಆ ಡಾಲಿಗೆ ಹೇಳೋದು ನನಗೆ ಅಮ್ಮ ನೀವು ತುಂಬ ಇಷ್ಟ ಅಂತ. ಏನಕ್ಕಂದರೆ ಅದು ಮತ್ತೆ ವಾಪಸ್ ಹೇಳುತ್ತೆ, ಹಾಗಾಗಿ ಅವ್ನಿಗೆ ಅದು ಇಷ್ಟ ಆಗ್ತಾಯಿತ್ತು, ಅದರಲ್ಲೆಲ್ಲ ಆಟ ಆಡ್ತಾಯಿದ್ದ. ಸೊ ಫೈನಲಿ ನಾನು ಎಲ್ರಿಗೂ ಬಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ರಿಗೂ ಎಲೆ ಕೂಡ ಹಾಕ್ಕೊಂಡಿದ್ದಾಯಿತು. ಚಿಕನ್ ಬಿರಿಯಾನಿ ನೋಡ್ತಾ ಇರ್ಬೋದು ರೆಡಿ ಆಗಿದೆ. ಸೊ ಎಲ್ಲರೂ ಒಂಥರ ಖುಷಿಯಾಗಿ ಫೀಲ್ ಮಾಡ್ತಾ ಇದ್ದೀವಿ, ತುಂಬ ದಿನ ಆದಮೇಲೆ ಸೇರಿರೋದು ಅಂತ ಹೇಳಿಬಿಟ್ಟು. ಅಮ್ಮ ಇನ್ನೂ ಬಂದೇ ಇರ್ರೆ ಏನಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಕಬಾಬ್ ಇತ್ತು ಬೇಯಿಸೋ ಅಂಥದ್ದು. ಸೊ ಹಾಗಾಗಿ ಬೇಯಿಸ್ತಾ ಇದ್ದೀನಿ, ಲಾಸ್ಟ್ ಬರ್ತೀನಿ, ನೀವು ಎಲ್ಲರೂ ಬಡಿಸ್ತಾ ಇರಿ, ಬಂದು ಜಾಯ್ನ್ ಆಗ್ತೀನಿ ನಾನು ಕೂಡ ಅಂತ ಹೇಳಿಬಿಟ್ಟು. ಅಥರ್ವನ್ಗೆ ಸೌತೆಕಾಯಿ ಅಂದರೆ ಎಸ್ಪೆಷಲಿ ತುಂಬ ಇಷ್ಟ. ಹೋಯ್ತಾ ಬರ್ತಾ ಸೌತೆಕಾಯಿ ಎಲ್ಲ ತಗೊಳ್ತಾ ಇದ್ದಾನೆ ನೋಡಿ. ಶಿವು ಎಲ್ರಿಗೂ ನೀರು ಬಡಿಸ್ಕೊಡ್ತಾ ಇದ್ದಾನೆ ಗ್ಲಾಸಿಗೆ, ಎಲೆ ಮೇಲೆ ಹಾಕ್ಕೊಳ್ಳಿ ಅಂತ ಹೇಳಿಬಿಟ್ಟು. ಎಲ್ಲರೂ ರೌಂಡಾಗಿ ಕೂತ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಬಿರಿಯಾನಿ ಕೂಡ ತುಂಬ ಚೆನ್ನಾಗಾಗಿದೆ. ಜೊತೆಗೆ ಕಬಾಬ್ ಕಾಂಬಿನೇಷನ್ ಬಿರಿಯಾನಿಗೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ತಮಾಷೆ ಮಾಡ್ತಾಯಿದ್ರು, ಅದು ಲೆಗ್ ಪೀಸ್ ಇಟ್ಕೊಂಡು ನೋಡಿ ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ತೋರಿಸ್ತಾ ಇದ್ರು.
ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಫೈನಲ್ ಆಗಿ ಊಟ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಬಿಗ್ ಬಾಸ್ ಬರುತ್ತಲ್ವ, ಸೊ ಬಿಗ್ ಬಾಸ್ ನೋಡೋಣ ಅಂತ ಹೇಳಿಬಿಟ್ಟು ನೈಟ್ ಏನಿದ್ರು ನಾವು ಒಂದು ಟ್ವೆಲ್ಗೆ ಬರೀ ಕೇಕ್ ಕಟ್ ಮಾಡ್ಕೊಳ್ಳೋಣ, ಸೆಲೆಬ್ರೇಷನ್ ಮಾಡಿದರೆ ಆಯಿತು ಅಷ್ಟೇ. ಫಸ್ಟ್ ಊಟ ಎಲ್ಲ ಮುಗಿಸ್ಬಿಡೋಣ ಮಾಮೂಲಿ ಟೈಮ್ಗೆ, ಅಲ್ಲಿವರೆಗೂ ಏನು ವೆಯ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಊಟ ಮಾಡಿದ್ದಾಯಿತು.
ಹಾಗೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಇನ್ನು ದೇವ್ರ ಪೂಜೆ ಮಾಡಿಲ್ಲ ಅಂದರೆ ಹೇಗೆ? ಸೊ ಮಾರ್ನಿಂಗ್ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡ್ತಾ ಇರೋದು.
ಆಮೇಲೆ ಹಾಗೆ ಕೇಕ್ ಕೂಡ ಕಟ್ ಮಾಡಿದ್ದಾಯಿತು. ಪೈನಾಪಲ್ ಫ್ಲೇವರ್ದು ಕೇಕ್ ಕೂಡ ತುಂಬಾ ಚೆನ್ನಾಗಿತ್ತು.
ಸೊ ನಾನು ಸೇವಂತಿಗೆ ಹಾಗೆ ಗುಲಾಬಿ ಹೂವನ್ನ ತೊಗೊಂಡು ಬಂದಿದ್ದೆ ದೇವ್ರ ಪೂಜೆಗೆ ಅಂತ ಹೇಳಿಬಿಟ್ಟು.
ಸೊ ಅದೆಲ್ಲ ಮಾಡಿ ನಾನು ಅದ್ರದ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ನನಗೆ.
ಹಾಗಾಗಿ ದೇವರಿಗೆ ಅದನ್ನು ಹೂವನ್ನ ಮುಡಿಸ್ಬೇಕಿತ್ತು. ದೇವ್ರ ಮನೆಲ್ಲ ಒರೆಸಿದ್ದಾಯಿತು. ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು
ಆಮೇಲೆ ಹೂವನ್ನು ಮಡ್ಸೋಣ ಅಂತ ಹೇಳಿಬಿಟ್ಟು ಅರಿಶಿನ ಕುಂಕುಮ ಫಸ್ಟು ನಾನು ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಏನಂತ ಹೇಳಿದ್ರೆ ಹೂವನ್ನು ಮುಡಿಸ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ಇವತ್ತು ದೇವರ ನೈವೇದ್ಯಕ್ಕೆ ನಾನು ಮಾಮೂಲಿ ಎರಡು ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ರೆಗ್ಯುಲರಾಗಿ ಕಲ್ಸಕ್ಕರೆ ಇಡ್ತಾಯಿದ್ದೆ, ಅಥವಾ ಕಲ್ಸಕ್ಕರೆ ಏನಾದರೂ ಇಲ್ಲಾಂದರೆ ಬೆಲ್ಲದ ಪುಡಿಯನ್ನು ಕೂಡ ಬಳಸ್ತಾ ಇದ್ದೆ. ಇವತ್ತು ಬಾಳೆಹಣ್ಣನ್ನು ನೈವೇದ್ಯಕ್ಕೆ ಇಟ್ಕೊಂಡಿದ್ದೀನಿ, ಬಾಳೆಹಣ್ಣಿದೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇವತ್ತು ಬೆಲ್ಲದ ಪುಡಿ ಆಗಿರ್ಬೋದು ಅಥವಾ ಕಲ್ಸಕ್ಕರೆ ಆಗಿರಲಿ ಯಾವುದೂ ಇಟ್ಟಿಲ್ಲ. ಹೂವು ಮುಡಿಸ್ತಾ ಇದ್ದೀನಿ. ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿದ ಮೇಲೆ ಮಾಮೂಲಿಯಾಗಿ ಏನಂತ ಹೇಳಿದರೆ ಸೇವಂತಿಗೆ ಹಾಗೆ ಗುಲಾಬಿ ಹೂವು ತೊಗೊಂಡು ಬಂದಿದೆ ಅಂತ ಹೇಳಿದ್ದೆ ಅಲ್ವಾ. ಸೊ ಹಾಗಾಗಿ ನಾನು ಅದನ್ನು ಮುಡಿಸ್ತಾ ಇದ್ದೀನಿ. ದೇವ್ರ ಫೋಟೋಗಳಿಗೆಲ್ಲ ಹೂವು ಎಲ್ಲ ಮುಡಿಸ್ಕೊಂಬಿಡೋಣ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ಯಾವುದೇ ಸೆಲೆಬ್ರೇಷನ್ ಮಾಡಿದ್ರು ದೇವ್ರ ಪೂಜೆ ಮಾಡದೆ ಯಾವುದೇ ಕಾರ್ಯಗಳು ಫುಲ್ ಆಗೋದಿಲ್ಲ. ಸೊ ಇವಾಗ ದೇವ್ರ ಪೂಜೆ ಮಾಡೋದಕ್ಕೆ ನಾನು ಹೂವು ಎಲ್ಲ ಮುಡಿಸಿದ್ದು ಆಯಿತು. ಇವಾಗ ದೀಪಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬತ್ತಿಯನ್ನು ಹಚ್ತಾ ಇದ್ದೀನಿ. ಸೊ ಫೈನಲಿ ಪೂಜೆ ಕೂಡ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ಫೈನಲಿ ಪೂಜೆ ಕೂಡ ಆಗ್ತಾ ಇದೆ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. Thank you.